ಕೆಆರ್ಎಸ್ ಪಕ್ಷದ ವತಿಯಿಂದ ಜನವರಿ ಹನ್ನೆರಡರಂದು ಕೊಪ್ಪಳದಲ್ಲಿ ರಾಜ್ಯಮಟ್ಟದ ಯುವ ಸಮಾವೇಶ. ಸಿ ಬೋಜರಾಜ ಮಾಹಿತಿ. ನಾಡಿನ ಯುವ ಜನತೆಗೆ ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನು ತಿಳಿಸಿ ಯುವಕರಲ್ಲಿ ಸೋಮಾರಿತನವನ್ನ ಹೋಗಲಾಡಿಸಿ ಹೊಸ ಚೈತನ್ಯ ಮೂಡಿಸುವಂತೆ ಮಾಡಲು ಜನವರಿ ಹನ್ನೆರಡರಂದು ಸ್ವಾಮಿ ವಿವೇಕಾನಂದರ ಜಯಂತಿಯಂದು ಕೊಪ್ಪಳದಲ್ಲಿ ರಾಜ್ಯಮಟ್ಟದ ಯುವ ಸಮಾವೇಶ ಹಮ್ಮಿಕೊಂಡಿದೆ. ಈ ಸಮಾವೇಶಕ್ಕೆ ರಾಜ್ಯದ ಯುವ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಬಗ್ಗೆ ಹಾಗೂ ನಾಡನ್ನು ಭ್ರಷ್ಟ ವ್ಯವಸ್ಥೆಯಿಂದ ಪಾರು ಮಾಡಿ ಉತ್ತಮ ಸಮಾಜ ನಿರ್ಮಾಣ ಮಾಡಲು ಮುಂದಾಗುವಂತೆ ಪ್ರೇರೇಪಿಸಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕೆಆರ್ಎಸ್ ಪಕ್ಷದ ತಾಲೂಕಾ ಘಟಕದ ಅಧ್ಯಕ್ಷ ಸಿ ಬೋಜರಾಜ್ ತಿಳಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನು ಪಾಲನೆ ಮಾಡಿಕೊಂಡು ಪಕ್ಷ ಸಂಘಟನೆ ಆಗುತ್ತಿದ್ದು, ವಿವೇಕಾನಂದರ ಮಾತಿನಂತೆ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ, ಯುವಕರು ಹೇಡಿಗಳಾಗದೆ ಹಾಗೂ ಪರಾವಲಂಬಿಗಳಾಗದೆ ತಮ್ಮ ಶಕ್ತಿಯನ್ನ ಬಳಕೆ ಮಾಡಿ ದೇಶವನ್ನ ಕಟ್ಟುವ ಸ್ಥಿತಿಗೆ ಕೊಂಡೊಯ್ಯುವುದು ಪಕ್ಷದ ನಿಲುವಾಗಿದೆ. ಇಂದಿನ ವಿದ್ಯಾರ್ಥಿ ಸಮೂಹ ಭ್ರಷ್ಟಾಚಾರ ವ್ಯವಸ್ಥೆಯನ್ನ ಹೋಗಲಾಡಿಸಲು ಪಣ ತೊಟ್ಟು ದೇಶದ ಹಾಗೂ ರಾಜ್ಯದ ಅಭಿವೃದ್ಧಿಗೆ ಕೈ ಜೋಡಿಸಬೇಕು. ಭ್ರಷ್ಟ ವ್ಯವಸ್ಥೆಯನ್ನ ಹೋಗಲಾಡಿಸುವ ನಿಟ್ಟಿನಲ್ಲಿ ಅನಕ್ಷರಸ್ಥರಿಗೆ ಮನವರಿಕೆ ಮಾಡಿಕೊಡುವ ಮೂಲಕ ದೇಶವನ್ನ ಸದೃಢವಾಗಿ ನಿರ್ಮಾಣ ಮಾಡಲು ಪಣ ತೊಡಬೇಕು. ಈ ನಿಟ್ಟಿನಲ್ಲಿ ಕೊಪ್ಪಳದಲ್ಲಿ ನಡೆಯುವ ಯುವ ಸಮಾವೇಶಕ್ಕೆ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಸೇರಿದಂತೆ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಎಂದು ವಿನಂತಿಸಿದರು. ಕೆಆರ್ಎಸ್ ಪಕ್ಷದ ತಾಲೂಕಾ ಉಪಾಧ್ಯಕ್ಷ ಸಿಎನ್ ಮಾರುತಿ ಮಾತನಾಡಿ, ಯುವ ಜನತೆ ಡ್ರಗ್ಸ್, ಬೆಟ್ಟಿಂಗ್, ಕುಡಿತ, ಆನ್ಲೈನ್ ಗೇಮ್ನಂತಹ ವ್ಯಸನಗಳಿಗೆ ದಾಸರಾಗುತ್ತಿದ್ದು, ಇವುಗಳನ್ನು ತಡೆಯುವಲ್ಲಿ ಸರ್ಕಾರಗಳು ವಿಫಲವಾಗಿದೆ. ಸರ್ಕಾರಕ್ಕೆ ಕೇವಲ ಹಣ ಬಂದರೆ ಸಾಕು, ಜನರ ನೆಮ್ಮದಿಯ ಬದುಕು, ಆರೋಗ್ಯ ಬೇಕಾಗಿಲ್ಲ. ರಾಜ್ಯದ ಗ್ರಾಮೀಣ ಪ್ರದೇಶಗಳಲ್ಲಿ ಅಕ್ರಮ ಮದ್ಯ ಚಟುವಟಿಕೆಗಳು ನಡೆಯುತ್ತಿದ್ದು, ಯುವ ಜನತೆ ಮದ್ಯ ವ್ಯಸನಿಗಳಾಗಿ ತಮ್ಮ ಜೀವವನ್ನ ಕಳೆದುಕೊಳ್ಳುತ್ತಿದ್ದಾರೆ. ಕೆಆರ್ಎಸ್ ಪಕ್ಷಕ್ಕೆ ಯುವ ಜನತೆಯು ಬೆಂಬಲವಿದ್ದು, ಯುವ ಜನತೆ ದೇಶದ ಅಭಿವೃದ್ಧಿಯಲ್ಲಿ ಮಹತ್ವದ ಪಾತ್ರ ನಿಭಾಯಿಸಲು ಯುವಕರಿಗೆ ಪಕ್ಷ ಬೆಂಬಲ ನೀಡುತ್ತದೆ. ಪ್ರಸ್ತುತ ರಾಜಕೀಯ ಪಕ್ಷಗಳಲ್ಲಿ ಭ್ರಷ್ಟಾಚಾರ ತಾಂಡವ ಆಡುತ್ತಿದ್ದು, ಯುವಕರಿಗೆ ರಾಜಕೀಯ ಪ್ರಾತಿನಿಧ್ಯ ದೊರೆಯದೇ ಇರುವುದರಿಂದ ದೇಶದ ಅಭಿವೃದ್ಧಿ ಕುಂಠಿತವಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಕೆಆರ್ಎಸ್ ಪಕ್ಷ ಇಂತಹ ಇನ್ನಷ್ಟು ಯುವ ಸಮಾವೇಶಗಳನ್ನು ಹಮ್ಮಿಕೊಳ್ಳುವ ಮೂಲಕ ಯುವ ಜನತೆಗೆ ರಾಜಕೀಯ ಜ್ಞಾನದ ಅರಿವನ್ನ ಮೂಡಿಸುವಲ್ಲಿ ಕ್ರಮ ಕೈಗೊಳ್ಳುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೆಆರ್ಎಸ್ ಪಕ್ಷದ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಮನೋಹರ್, ಕಾರ್ಯದರ್ಶಿ ರವಿಕುಮಾರ್, ಜಿಲ್ಲಾ ಕಾರ್ಯದರ್ಶಿ ಶಿವರಾಮ್ ಚಂದ್ರಣ್ಣ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ಜಿಲ್ಲಾ ಕಾರ್ಯದರ್ಶಿ ಚಂದ್ರಣ್ಣವರಿದ್ರು. ಈ ಸಭೆ ಕರೆದಿರೋ ಉದ್ದೇಶ ಏನಂದರೆ, ದಿನಾಂಕ ಹನ್ನೆರಡು ಒಂದು ಸ್ವಾಮಿ ವಿವೇಕಾನಂದರ ಹುಟ್ಟಿದ ದಿವಸದಂದು ನಾವು ಪ್ರತಿ ವರ್ಷ ಈ ನಮ್ಮ ಪಕ್ಷ ಹುಟ್ಟಿದಾಗಲಿದ್ದ ಇಲ್ಲೇವರೆಗೂ ಸ್ವಾಮಿ ವಿವೇಕಾನಂದರ ನಡಿಗೆಯಲ್ಲಿ ನಡ್ಕೊಂತ ಬರ್ತಿದ್ದೀವಿ. ಹಿಂದಿನ ಬಾರಿ ಸ ಹಿಂದಿನ ಬಾರಿ ಆಲ್ರೆಡಿ ಒಂದು ಸಮಾವೇಶ ದಾವಣಗೆರೆಯಲ್ಲಿ ಏರ್ಪಾಟು ಮಾಡಿದ್ವಿ. ಈ ತಡ ಕೊಪ್ಪಳ ಜಿಲ್ಲೆಯಲ್ಲಿ ಈಗ ಬರುವಂಥ ಹನ್ನೆರಡನೇ ತಾರೀಕಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ನಾವು ಸಮಾವೇಶವನ್ನು ಏರ್ಪಡಿಸಿರ್ತೇವೆ. ಆದ್ದರಿಂದ ಸ್ವಾಮಿ ವಿವೇಕಾನಂದರ ಕೆಲವೊಂದು ಮಾತುಗಳನ್ನು ನಮ್ಮ ಉಪಾಧ್ಯಕ್ಷರಾದಂಥ ಸಿ ಎನ್ ಮಾರುತಿಯವರು ಸ್ವಲ್ಪ ವಿವರಿಸ್ತಾರೆ. ಹ್ಞೂ
ಪಕ್ಷದಲ್ಲಿ ಚಳ್ಳಕೆರೆ ತಾಲೂಕಿನ ಕಾರ್ಯದರ್ಶಿಯಾಗಿ ನೇಮಕ ಆಗಿದ್ದೇನೆ. ಆರು ಒಂದು ದಿನಾಂಕದ ಹನ್ನೆರಡು ಒಂದು ದಿನಾಂಕದಂದು ಸ್ವಾಮಿ ವಿವೇಕಾನಂದ ಇದು ಮಾಡ್ತಿದ್ದಾರಲ್ಲ, ಹ್ಞೂ ಹನ್ನೆರಡು ಯುವ ಸಮಾವೇಶ ಯುವ ಸಮಾವೇಶ ಕೆ ಆರ್ ಎಸ್ ಪಕ್ಷದಿಂದ ಯುವ ಸಮಾವೇಶ ಹಮ್ಮಿಕೊಂಡಿದ್ದಾರೆ. ಕರ್ನಾಟಕದಾದ್ಯಂತ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದ್ದಾರೆ. ಹೋದ ವರ್ಷ ದಾವಣಗೆರೆಯಲ್ಲಿ ಮಾಡಿದ್ದಾರೆ, ಈ ವರ್ಷ ಕೊಪ್ಪಳ ತಾಲೂಕಿನಲ್ಲಿ ಮಾಡಬೇಕಂತ ಸಮಾವೇಶ ಇದು ಮಾಡಿದ್ದೀವಿ.
ಫೋಟೋ ವಿಡಿಯೋ
ಇದರ ಉದ್ದೇಶ ಏನಂದರೆ, ಯುವಕರಲ್ಲಿ ಇವತ್ತಿನ ದುರ್ಚ ದುಶ್ಚಟಗಳು ಮತ್ತು ಯುವಕರು ಹಿಂದುಳಿದಿದ್ದಾರೆ, ನಿರುದ್ಯೋಗ ಜಾಸ್ತಿ ಆಗಿದೆ, ಯುವಕರಲ್ಲಿ ಸ್ವಲ್ಪ ಮುಂದೆ ಬರಬೇಕನ್ನೋ ಉದ್ದೇಶ ಪೂರ್ವಕವಾಗಿ ಈ ಸಮಾವೇಶ ಹಮ್ಮಿಕೊಂಡಿರೋದು.
ನೀಟಾಗಿ ಮಾಡು. ಅದೇ ಮಾಡು, ಲೈವ್ ಲೈವ್ ಮಾಡು.
ಇದರಲ್ಲಿ ಹೆಚ್ಚಿನದಾಗಿ ಯುವಕರನ್ನು ನಾವು ಪ್ರೇರೇಪಿಸಬೇಕನ್ನೋ ಉದ್ದೇಶ ಇದೆ. ಯಾಕಂದರೆ ಸ್ವಾಮಿ ವಿವೇಕಾನಂದರು ಅವತ್ತಿನ ದಿನ ಹೇಳಿದ್ದಾರೆ, ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತೇಳಿ ಒಂದು ಮಾತು ಹೇಳಿದ್ದಾರೆ. ಅವರ ಉದ್ದೇಶ ಏನಾಗಿತ್ತು, ಯುವಕರನ್ನು ಪ್ರೇರೇಪಿಸಿದರೆ ಸಮಾಜದಲ್ಲಿ ಮುಂದೆ ಬರ್ಬೋದು, ಸಮಾಜವನ್ನು ಮುಂದೆ ತರ್ಬೋದು ಅನ್ನೋ ಉದ್ದೇಶ ಅವ್ರದ್ದಾಗಿರುತ್ತೆ. ಅದನ್ನು ನಾವು ಇವತ್ತು ತೋರಿಸ್ಬೇಕನ್ನೋ ಉದ್ದೇಶದಿಂದ ನಾವು ಈ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ ಕೊಪ್ಪಳ ತಾಲೂಕಿನಲ್ಲಿ. ಇದರಲ್ಲಿ ಹೆಚ್ಚಿನದಾಗಿ ಯುವ ಯುವಕರನ್ನೇ ಜಾಸ್ತಿ ನಾವು ಸಮಾವೇಶದಲ್ಲಿ ಭಾಗವಹಿಸಲು ಇಷ್ಟಪಡ್ತಾ ಇದ್ದೀವಿ. ಹಂಗಾಗಿ ಇಷ್ಟನ್ನು ಹೇಳ್ತೀನಿ ನಾನು.
ಯುವ ಪೀಳಿಗೆ ಹಾದಿ ಎತ್ತ ಕಡೆ ಸಾಗ್ತಾ ಇದೆ ಅಂದರೆ ಸ್ವಾಮಿ ವಿವೇಕಾನಂದನ ಆದರ್ಶ ತತ್ವ ಸಿದ್ಧಾಂತಗಳನ್ನ ನಾವು ಅಷ್ಟೊಂದು ಅವ್ರದ್ದು ಹೇಳೋಕ್ಕಾಗದಿದ್ರು ಒಂದು ನಮಗೆ ಬೇಕಾದದ್ದು ನಾವು ಒಂದು ಅವ್ರನ್ನ ಅಳವಡಿಸ್ಕೊಂಡ್ರೆ ನಮ್ಮ ಹೋರಾಟನ, ನಮ್ಮ ಒಂದು ನಮಗೇನು ಬರುತ್ತೋ ಅದನ್ನು ಸಂಘಟನೆಗಳನ್ನೆಲ್ಲ ನಾವು ತಗೋಬೋದು. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗಾಗಲಿ ಡ್ರಗ್ಸ್ ಮಾಫಿಯಾ ಇರ್ಬೋದು, ಗಾಂಜಾ ಇರ್ಬೋದು, ಅಫೀಮ ಇರ್ಬೋದು, ನಿರುದ್ಯೋಗದ ಕೊರತೆ ಇರ್ಬೋದು, ಮತ್ತು ನಮಗೆ ಬೇಕಾದಂಥ ಯಾವುದೇ ಸವಲತ್ತುಗಳನ್ನ ಅವರ ಆದರ್ಶದಂತೆ ನಾವು ಮಾಡ್ಕೊಂಡೋದ್ರೆ ಸ್ವಾಮಿ ವಿವೇಕಾನಂದರ ಜಯಂತಿಗೆ ಮತ್ತು ನಾವು ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ನಮಗೆ ಒಂದು ಪ್ರೇರಣೆ ಆಗಬೇಕು. ಅವರ ಒಂದು ಆದರ್ಶಗಳನ್ನ ನಾವು ಯಾವತ್ತಾದರೂ ನಾವು ಒಗ್ಗೂಡಿಸ್ಕೊಂಡ್ರೆ ಒಂದು ಕೆಲವೊಂದು ಒಂದೆರಡು ಮೂರು ಆದರ್ಶಗಳು ನಮ್ಮ ಮನೆಗೆ, ನಮ್ಮ ನಮ್ಮ ನಗರಕ್ಕೆ, ನಮ್ಮ ತಾಲೂಕಿಗೆ ಏನೇನು ಬೇಕು ನಾವು ಅವ್ರನ್ನ ನಾವು ಅವ್ರನ್ನ ಆದರ್ಶಗಳನ್ನ ಅಳವಡಿಸ್ಕೊಂಡ್ರೆ ಇವತ್ತಲ್ಲ ನಾಳೆ ಈ ಯುವ ಪೀಳಿಗೆ ಮುಂದೆ ಬಂದೇ ಬರ್ತೀವಿ. ಅದಕ್ಕಾಗಿ ನಾವು ಈ ಒಂದು ಕೆ ಆರ್ ಎಸ್ ಪಕ್ಷದ ಒಂದು ಚಳ್ಳಕೆರೆ ತಾಲೂಕಿನಿಂದ ಸ್ವಾಮಿ ವಿವೇಕಾನಂದನ ಆದರ್ಶ ತತ್ವಗಳನ್ನು ಕುರಿತು ಈಗ ಕೊಪ್ಪಳದಲ್ಲಿ ನಾವು ಆರಂಭ ಮಾಡ್ತಾ ಇದ್ದೀವಿ. ಎರಡನೇ ವರ್ಷದಲ್ಲಿ ಸ್ವಾಮಿ ವಿವೇಕಾನಂದ ಜಯಂತಿಯನ್ನು ಆಚರಿಸ್ತಾ ಇದ್ವಿ. ಹಾಗಾಗಿ ಚಳ್ಳಕೆರೆ ತಾಲೂಕಿನ ಸಮಸ್ತ ಕೆ ಆರ್ ಎಸ್ ಪಕ್ಷದ ಸೈನಿಕರು, ವಿದ್ಯಾರ್ಥಿ ಒಕ್ಕೂಟಗಳು, ಕಾರ್ಮಿಕ ಒಕ್ಕೂಟಗಳು ಮತ್ತು ಸಂಘಟನೆಗಳು ಮತ್ತು ಯಾರು ನಿರುದ್ಯೋಗಿಗಳಿದ್ದಾರೆ ಎಲ್ಲರೂ ಬಂದು ಸಹಕರಿಸಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡೆಸಿಕೊಟ್ರೆ ನಿಮಗೆ, ನಮ್ಮ ಯುವ ಪೀಳಿಗೆಗೆ, ನಿರುದ್ಯೋಗಿಗಳಿಗೆ, ಕಾರ್ಮಿಕರಿಗೆ ಎಲ್ಲರಿಗೂ ನಮಗೆ ಒಳ್ಳೇದಾಗುತ್ತಂತ ನಾನು ಎರಡು ಮಾತು ಹೇಳಕ್ಕೆ ಇಡ್ತೀನಿ. ಯಾಕೆ ಅಂತಂದರೆ ಮುಂದಿನ ದಿನಗಳಲ್ಲಿ ಈಗಾಗಲೇ ನಮ್ಮ ಚಳ್ಳಕೆರೆ ತಾಲೂಕಲ್ಲೇ ಈಗಾಗಲೇ ನಮ್ಮ ಸರ್ಕಾರಿ ಪೊಲೀಸ್ ಅಧಿಕಾರಿಗಳು ಒಂದು ಐದಾರು ಜನ ಡ್ರಗ್ಸ್ ಮಾಫಿಯಾಗಳನ್ನ ಈ ಆರೇಳು ತಿಂಗಳ ಕೆಳಗೆ ಹಿಡಿದು ಅವರಿಗೆ ಒಂದು ಸರಿಯಾದ ತಕ್ಕ ಶಿಕ್ಷೆ ಕೊಟ್ಟಿದ್ದಾರೆ. ಅದು ಯಾವ ವಿದ್ಯಾರ್ಥಿಗಳಿಗೂ ಆಗಬಾರ್ದು, ವಿದ್ಯಾರ್ಥಿಗಳಿಗೂ ಒಂದೇ ಅಂತಲ್ಲ, ಯುವ ಪೀಳಿಗೆಗಳಿಗೆ ಆಗಬಾರ್ದು. ಆ ಒಂದು ನಿಟ್ಟಿನಲ್ಲಿ ನೀವು ಸ್ವಾಮಿ ವಿವೇಕಾನಂದನ ಆದರ್ಶನ ಒಗ್ಗೂಡಿಸ್ಕೊಂಡ್ರೆ ಮುಂದಿನ ನಮ್ಮ ಪೀಳಿಗೆಗೆ ಅದು ಒಳ್ಳೆ ಉತ್ತಮವಾಗಿ ಕೆಲಸ ಮಾಡ್ತದೆ. ಇವತ್ತಿನ ಹೇಳಿ ಎದ್ದೇಳಿ ಗುರಿ ಮುಟ್ಟೋದುವರೆಗೂ ನಿಲ್ಲದಿರಿ ಅಂತ ನಮ್ಮ ಸ್ವಾಮಿ ವಿವೇಕಾನಂದ ಹೇಳಿದಾರಲ್ಲ, ನಮ್ಮ ನಗರದಲ್ಲಿ ತಾಲೂಕಲ್ಲಿ ನಾವೇ ಎದ್ದು ನಿಂತ್ಕೊಂಡ್ರೆ ಇವತ್ತಲ್ಲ ನಾಳೆ ನಮ್ಮ ಪಕ್ಷ ಮುಂದೆ ಬರುತ್ತೆ, ಯುವ ಪೀಳಿಗೆನೇ ನಮಗೆ ಒಂದು ಪ್ರೇರಣೆ ಅಂತ ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ.